ಪ್ರೀತಿಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಇಂದಿನ ಈ ಒಂದು ವಿಡಿಯೋ ಕ್ಲಿಪ್ನಲ್ಲಿ ಸೋಡಿಯಂ ಕ್ಲೋರೈಡ್ ಉಂಟಾಗುವಿಕೆಯನ್ನು ಚುಕ್ಕಿ ರಚನೆ ಮೂಲಕ ಏನದಂತರ ತಿಳಿದುಕೊಳ್ಳೋಣ. ಇದು SSLC ವಾರ್ಷಿಕ ಪರೀಕ್ಷೆಯಲ್ಲಿ ಏನದಂತರ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ. ಅದನ್ನು 2 ಅಂಕಗಳಿಗೆ ಏನದಂತರ ಕೇಳ್ಬೋದು. ಅದರಿಂದ ಏನದ ಅಂತ ಅದನ್ನು ಕೂಡ ಏನದಂತರ ಸರಿಯಾಗಿ ಏನದಂತರ ಪ್ರಾಕ್ಟೀಸ್ ಮಾಡಬೇಕು. ಅದು ಸೋಡಿಯಂ ಕ್ಲೋರೈಡು ಮತ್ತು ಮ್ಯಾಗ್ನೀಸಿಯಂ ಕ್ಲೋರೈಡ್. ಅದರಲ್ಲಿ ಮೊದಲನೇದು ಏನದ ಅಂತಾರೆ ಸೋಡಿಯಂ ಕ್ಲೋರೈಡ್ ಉಂಟಾಗುವಿಕೆಯನ್ನು ನಾವೇನದ ಅಂತಾರೆ ತಿಳಿದುಕೊಳ್ಳೋಣ. ಯಾವ ರೀತಿ ಏನದ ಅಂತಾರೆ ಸೋಡಿಯಂ ಕ್ಲೋರೈಡು ಉಂಟಾಗ್ತದೆ ಅನ್ನೋದನ್ನು. ಫಸ್ಟ್ ಏನದ ಅಂತಾರೆ ಈಗ ಸೋಡಿಯಂನ ಪರಮಾಣು ಸಂಖ್ಯೆ ಅದೆಷ್ಟದ ಅಂತಾರೆ 11. ಅವಾಗ ಏನು ಮಾಡ್ಬೇಕಂದ್ರೆ ಇದನ್ನು K, L, M, N ಕವಚದಾಗ ಹಂಚಿಕೆ ಮಾಡಬೇಕು. ಅವಾಗ ಏನದ ಅಂತಾರೆ ಪ್ರತಿ ಕವಚದಲ್ಲಿರ್ತಕ್ಕಂಥ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ ಅಂದ್ರೆ ಪ್ರಮುಖವಾಗಿರ್ತಕ್ಕಂಥ ಕವಚಗಳೆಷ್ಟು? 4. K, L, M ಮತ್ತು N 2, 8, 18, 32. ಕೆ ಕವಚದಲ್ಲಿ 2 ಎಲೆಕ್ಟ್ರಾನ್ಗಳನ್ನು ಹೊಂದಿರತಕ್ಕಂಥದ್ದು, ಎಲ್ ಕವಚದಲ್ಲಿ 8, ಎಂ ಕವಚದಲ್ಲಿ 18, ಎನ್ ಕವಚದಲ್ಲಿ 32. ಇದಕ್ಕಿಂತ ಹೆಚ್ಚು ಎಲೆಕ್ಟ್ರಾನ್ಗಳು ಏನದ ಅಂತಾರೆ ಆ ಕವಚದಲ್ಲಿ ಹೊಂದಿರೋದಿಲ್ಲ. ಆದ್ದರಿಂದ ಈ ಸೋಡಿಯಂನ ಪರಮಾಣು ಸಂಖ್ಯೆ ಎಷ್ಟದ ಅಂತಾರೆ 11. ಈಗ ಪರಮಾಣು ಸಂಖ್ಯೆ is equal to ಎಲೆಕ್ಟ್ರಾನ್ಗಳ ಸಂಖ್ಯೆ is equal to ಪ್ರೋಟಾನ್ಗಳ ಸಂಖ್ಯೆ. ಅಂದ್ರೆ ಪರಮಾಣು ಸಂಖ್ಯೆ ಎಷ್ಟು ಇರ್ತದೆ ಅಷ್ಟೇ ಎಲೆಕ್ಟ್ರಾನ್ಗಳ ಸಂಖ್ಯೆ ಇರ್ತದೆ. ಎಷ್ಟು ಎಲೆಕ್ಟ್ರಾನ್ಗಳ ಸಂಖ್ಯೆ ಇರ್ತದೆ ಅಷ್ಟೇ ಪ್ರೋಟಾನ್ಗಳ ಸಂಖ್ಯೆ ಇರ್ತದೆ. ಅಂದರೆ ಪರಮಾಣು ಸಂಖ್ಯೆ ಎಷ್ಟದ ಅಷ್ಟೇ ಪ್ರೋಟಾನ್ಗಳ ಸಂಖ್ಯೆ. ಎಷ್ಟು ಪ್ರೋಟಾನ್ಗಳ ಸಂಖ್ಯೆ ಅದ ಅಷ್ಟೇ ಎಲೆಕ್ಟ್ರಾನ್ಗಳ ಸಂಖ್ಯೆ. ಎಷ್ಟು ಪ್ರೋಟಾನ್ಗಳ ಸಂಖ್ಯೆ ಅದ ಅಷ್ಟು ಪರಮಾಣು ಸಂಖ್ಯೆ. ಅದಕ್ಕೆ ಏನದ ಅಂತಾರೆ ಈಗ ಸೋಡಿಯಂನ ಪರಮಾಣು ಸಂಖ್ಯೆ ಎಷ್ಟದ 11 ಅಂತಾರೆ. ಎಲೆಕ್ಟ್ರಾನ್ಗಳ ಸಂಖ್ಯೆ ಕೂಡ 11 ಇರ್ತದೆ, ಪ್ರೋಟಾನ್ಗಳ ಸಂಖ್ಯೆ ಕೂಡ 11 ಇರ್ತದೆ. ಅದಕ್ಕೆ ಏನದ ಅಂತಾರೆ ಈ ಒಂದು ಸೋಡಿಯಂನ ಪರಮಾಣು ಸಂಖ್ಯೆ 11 ಅಂತಾರೆ, ಎಲೆಕ್ಟ್ರಾನ್ಗಳ ಸಂಖ್ಯೆ 11. ಆ ಎಲೆಕ್ಟ್ರಾನ್ಗಳನ್ನು ಮಾಡ್ಬೇಕಂದ್ರೆ ವಿವಿಧ ಕವಚಗಳಲ್ಲಿ ಹಂಚಿಕೆ ಮಾಡ್ಬೇಕು. ಅಂದರೆ 2, 8, 10 ಅದು ಉಳಿತು 1. ಅತ್ಯಂತ ಹೊರ ಕವಚ ಯಾವುದದ? ಎಂ. ನೆಕ್ಸ್ಟ್ ಏನದ ಅಂತಾರೆ ಇದು ಸೋಡಿಯಂ ಆಯಿತು. ಕ್ಲೋರಿನ್ Cl ಇದರ ಪರಮಾಣು ಸಂಖ್ಯೆ ಎಷ್ಟದ ಅಂತಾರೆ 17. ಇದನ್ನು ಕೂಡ K, L, M, N ಕವಚದಾಗ ಹಂಚಿಕೆ ಮಾಡಬೇಕು. ಅವಾಗ ಕೆ ಕವಚದಲ್ಲಿ ಎಷ್ಟು ಎಲೆಕ್ಟ್ರಾನ್ಗಳು? 2. ಎಲ್ ಕವಚದಲ್ಲಿ ಎಷ್ಟು ಎಲೆಕ್ಟ್ರಾನ್ಗಳು? 8. 8 2 10 ಅದು ಉಳಿತು ಎಷ್ಟು? 7. ಅದಕ್ಕೆ 17 ಅದು. ಅವಾಗ ಏನದ ಅಂತಾರೆ ಈ ಒಂದು ಸೋಡಿಯಂ ಅಷ್ಟಕ ರಚನೆ ಹೊಂದಬೇಕಂತಂದ್ರೆ, ಅಷ್ಟಕ ರಚನೆ ಅಂತಂದ್ರೆ ಅಷ್ಟಕ ರಚನೆ ಎಂದರೇನು ಅಂತ ಹೇಳಿ ಕೇಳ್ಬೋದು. ಅಷ್ಟಕ ರಚನೆ ಅಂತಾರೆ ಪರಮಾಣುವಿನ ಬೀಜ ಕೇಂದ್ರದ ಅತ್ಯಂತ ಹೊರ ಕವಚದಲ್ಲಿ 8 ಎಲೆಕ್ಟ್ರಾನ್ಗಳನ್ನು ಇರಬೇಕು ಅಥವಾ ಆ ಕವಚದಲ್ಲಿ ಹಿಡಿಯುವಷ್ಟು ಎಲೆಕ್ಟ್ರಾನ್ಗಳನ್ನು ಇರಬೇಕು. ಅದಕ್ಕೆ ನಾವು ಏನು ಕರಿತೀವಿ ಅಂತಾರೆ ಅಷ್ಟಕ ರಚನೆ ಅಂತ ಹೇಳಿ ಕರಿತೀವಿ. ಪರಮಾಣುವಿನ ಬೀಜ ಕೇಂದ್ರ ಅತ್ಯಂತ ಹೊರ ಕವಚದಲ್ಲಿ ಎಷ್ಟು? 8 ಎಲೆಕ್ಟ್ರಾನ್ ಇರಬೇಕು. ಇಲ್ಲಿ ಎಷ್ಟು ಎಲೆಕ್ಟ್ರಾನ್ಗಳವ? ಸೋಡಿಯಂನ ಪರಮಾಣುವಿನ ಬೀಜ ಕೇಂದ್ರ ಅತ್ಯಂತ ಹೊರ ಕವಚ ಎಂ. ಆ ಎಂ ಕವಚದಲ್ಲಿ ಎಷ್ಟು ಎಲೆಕ್ಟ್ರಾನ್ಗಳವ ಅಂತಾರೆ 1. ಇಲ್ಲಿ 8 ಇರಬೇಕು, 8 ಇಲ್ಲ. ಈ ಎಂ ಕವಚದಲ್ಲಿ ಎಷ್ಟು ಹಿಡಿತಾವ? 18. 18 ಎಲೆಕ್ಟ್ರಾನ್ ಇಲ್ಲ. ಅದಕ್ಕೆ ಈ ಒಂದು ಸೋಡಿಯಮು ಅಷ್ಟಕ ರಚನೆ ಹೊಂದಿಲ್ಲ. ನೆಕ್ಸ್ಟ್ ಏನದ ಅಂತಾರೆ ಕ್ಲೋರಿನ್. ಈಗ ಕ್ಲೋರಿನ್ದ ಏನದ ಅಂತ ಅತ್ಯಂತ ಹೊರ ಕವಚ ಯಾವುದದ? ಎಂ. ಇದು ಅಷ್ಟಕ ರಚನೆ ಹೊಂದಬೇಕಂತಾರೆ ಇನ್ನೂ 1 ಎಲೆಕ್ಟ್ರಾನ್ ಬೇಕು, ಇಲ್ಲ ಅಂತಾರೆ 7 ಎಲೆಕ್ಟ್ರಾನ್ಗಳನ್ನು ಕಳೆದುಕೊಳ್ಬೇಕು. ಇಲ್ಲಿ 8ನೂ ಇಲ್ಲ ಮತ್ತು ಈ ಕವಚದಲ್ಲಿ ಎಷ್ಟು ಹಿಡಿತಾವೆ? 18 ಹಿಡಿತಾವೆ, 18ನೂ ಇಲ್ಲ. ಅದಕ್ಕೆ ಸೋಡಿಯಂ ಕೂಡ ಏನದ ಅಂತಾರೆ ಅಷ್ಟಕ ರಚನೆ ಹೊಂದಿಲ್ಲ. ಅದಕ್ಕೆ ಈ ಒಂದು ಸೋಡಿಯಮು ಅಷ್ಟಕ ರಚನೆಯನ್ನು ಹೊಂದಬೇಕಂತಾರೆ 7 ಎಲೆಕ್ಟ್ರಾನ್ಗಳನ್ನು ಪಡೆದುಕೊಳ್ಬೇಕು, ಇಲ್ಲ ಅಂತಾರೆ 1 ಎಲೆಕ್ಟ್ರಾನನ್ನು ಕಳೆದುಕೊಳ್ಬೇಕು. ಇದು 7 ಎಲೆಕ್ಟ್ರಾನ್ಗಳನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಯಾಕಂತಾರೆ ಒಂದೇ ಸಲ 7 ಎಲೆಕ್ಟ್ರಾನ್ಗಳನ್ನು ಪಡೆದುಕೊಂಡಾಗ ಹೆಚ್ಚುವರಿ 7 ಎಲೆಕ್ಟ್ರಾನ್ಗಳನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಸೋಡಿಯಂ ಹತ್ತಿರ ಏನದಂತ ಇರುವುದಿಲ್ಲ. ಆದ್ದರಿಂದ 7 ಎಲೆಕ್ಟ್ರಾನ್ಗಳನ್ನು ಅದು ಪಡೆದುಕೊಳ್ಳೋದಿಲ್ಲ. 1 ಎಲೆಕ್ಟ್ರಾನನ್ನು ಏನು ಮಾಡ್ತದೆ ಅಂದ್ರೆ ಅದು ವರ್ಗಾವಣೆ ಮಾಡ್ತದೆ. ನೆಕ್ಸ್ಟ್ ಕ್ಲೋರಿನು. ಈ ಒಂದು ಕ್ಲೋರಿನ್ ಕೂಡ ಏನದ ಅಂತಾರೆ 7 ಎಲೆಕ್ಟ್ರಾನ್ಗಳನ್ನು ವರ್ಗಾವಣೆ ಮಾಡಬೇಕು, ಇಲ್ಲಾಂದ್ರೆ 1 ಎಲೆಕ್ಟ್ರಾನನ್ನು ಅದು ಪಡೆದುಕೊಳ್ಬೇಕು. ಆದ್ರೆ ಈ ಒಂದು ಕ್ಲೋರಿನ್ ಹತ್ರ ಅಷ್ಟು 7 ಎಲೆಕ್ಟ್ರಾನ್ಗಳನ್ನು ಹೊರಗಡೆ ತೆಗಿಬೇಕಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಶಕ್ತಿ ಬೇಕು. ಅಷ್ಟು ಶಕ್ತಿ ಈ ಒಂದು ಕ್ಲೋರಿನ್ ಹತ್ತಿರ ಏನದಂತ ಇರುವುದಿಲ್ಲ. ಆದ್ದರಿಂದ ಅದು 7 ಎಲೆಕ್ಟ್ರಾನ್ಗಳನ್ನು ಏನು ಮಾಡ್ತದೆ ಅಂದ್ರೆ ವರ್ಗಾವಣೆ ಮಾಡುವುದಿಲ್ಲ. 1 ಎಲೆಕ್ಟ್ರಾನನ್ನು ಏನು ಮಾಡ್ತದೆ ಅಂದ್ರೆ ಅದು ಪಡೆದುಕೊಳ್ತದೆ. ಅವಾಗ 1 ಎಲೆಕ್ಟ್ರಾನನ್ನು +1 ಪಡೆದುಕೊಂಡಾಗ 8 ಆಗ್ತದೆ. ಇದು 1 ಎಲೆಕ್ಟ್ರಾನನ್ನು ಕಳೆದುಕೊಂಡಾಗ ಅತ್ಯಂತ ಹೊರಕವಚ ಯಾವುದಾಗ್ತದೆ? ಎಲ್ ಆಗ್ತದೆ. ಆದ್ದರಿಂದ ಇದನ್ನು ಕೂಡ ಅಷ್ಟಕ ರಚನೆ ಹೊಂದಿರ್ತದೆ. ಇಲ್ಲಿ 8 ಆಗ್ತದೆ ಅಂದ್ರೆ ಈ ಒಂದು ಸೋಡಿಯಂ ಮತ್ತು ಕ್ಲೋರಿನ್ ಎರಡೂ ಕೂಡ ಏನಾಗ್ತವೆ ಅಂದ್ರೆ ಅಷ್ಟಕ ರಚನೆಯನ್ನು ಹೊಂದಿರ್ತಾವೆ. ಅದೇನದ ಅಂತಾರೆ ಚುಕ್ಕಿ ರಚನೆ ಮೂಲಕ ಏನದ ಅಂತಾರೆ ತೋರಿಸಿ ಅಂತ ಹೇಳಿ ಏನದ ಅಂತಾರೆ ಕೇಳ್ಬೋದು. ಅದಕ್ಕೆ ಯಾವ ರೀತಿ ಏನದ ಅಂತಾರೆ ತೋರಿಸ್ಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಸೋಡಿಯಂ, ಈ ಒಂದು ಸೋಡಿಯಂದು ಪರಮಾಣು ಸಂಖ್ಯೆ ಎಷ್ಟದ? 11. 11 ಅಂತಾರೆ ಇದಕ್ಕೆ ಏನು ಮಾಡ್ಬೇಕಂದ್ರೆ ವಿವಿಧ ಕವಚಗಳಲ್ಲಿ ಹಂಚಿಕೆ ಮಾಡಬೇಕು. 2 8 1. ಅವಾಗ ಏನದ ಅಂತಾರೆ ಗಿವ್ಸ್ ರೆಸ್ಟು ಸೋಡಿಯಂ ಒಂದು ಎಲೆಕ್ಟ್ರಾನ್ ಏನು ಮಾಡ್ತದೆ ಅಂದ್ರೆ ಅದು ವರ್ಗಾವಣೆ ಮಾಡ್ತದೆ. ಅದಕ್ಕೆ 2 8 ಪ್ಲಸ್ ಇದು ಒಂದು ಎಲೆಕ್ಟ್ರಾನ್ ಏನು ಮಾಡ್ತದೆ ಅಂದ್ರೆ ವರ್ಗಾವಣೆ ಮಾಡ್ತದೆ. ಅದಕ್ಕೆ ಏನದ ಅಂತಾರೆ ಅದು 2 ಮತ್ತು 8 ಹೊಂದಿರತಕ್ಕಂಥದ್ದು.
ಫಸ್ಟಿಗೆ ಹಿಂಗಿರ್ತದೆ, ಸೋಡಿಯಂನ ಎಲೆಕ್ಟ್ರಾನ್ ವಿನ್ಯಾಸ 2 8 1. ಆಮ್ಯಾಗ ಎಲೆಕ್ಟ್ರಾನ್ ಅದು ಕ್ಲೋರಿನ್ ವರ್ಗಾವಣೆ ಮಾಡ್ತದೆ, ಅವಾಗ 2 ಮತ್ತು 8 ಆಗ್ತದೆ. ಇದು ಅಷ್ಟಕ ರಚನೆಯನ್ನು ಹೊಂದಿರ್ತದೆ. ನೆಕ್ಸ್ಟ್ ಕ್ಲೋರಿನ್, ಈ ಒಂದು ಕ್ಲೋರಿನ್ ಕೂಡ ಏನು ಮಾಡ್ತದೆ ಅಂತಂದ್ರೆ ಎಲೆಕ್ಟ್ರಾನನ್ನು ಏನು ಮಾಡ್ತದೆ, ಪಡೆದುಕೊಳ್ತದೆ. ಆವಾಗ ಗಿವ್ಸ್ ರೆಸ್ಟು ಇದ್ರದ್ದು ಎಲೆಕ್ಟ್ರಾನ್ ವಿನ್ಯಾಸ ಎಷ್ಟು, 2 8 7. ಆವಾಗ ಕ್ಲೋರಿನ್ ಏನದ ಅಂತಾರೆ ಒಂದು ಎಲೆಕ್ಟ್ರಾನನ್ನು ಪಡೆದುಕೊಂಡಾಗ ಅದು ಏನದ ಅಂತಾರೆ ಋಣ ಆಗ್ತದೆ. ಇದು ಒಂದು ಎಲೆಕ್ಟ್ರಾನನ್ನು ಕಳೆದುಕೊಂಡಾಗ ಅದು ಧನ ಆಗ್ತದೆ. ಅದಕ್ಕೆ 2 8 ಮತ್ತು 8. ಇಲ್ಲಿಂದ ಒಂದು ಎಲೆಕ್ಟ್ರಾನ್ ಇದಕ್ಕೆ ಬಂದದ, ಅದಕ್ಕೆ 7 ಇದ್ದು ಎಷ್ಟಾಯಿತು, 8 ಆಯ್ತು. ನೆಕ್ಸ್ಟ್ ಏನದ ಅಂತಾರೆ ಇದ್ರದ್ದು ಏನು ಮಾಡಬೇಕು, ಚುಕ್ಕಿ ರಚನೆಯನ್ನು ಮಾಡಬೇಕು. ಆ ಒಂದು ಚುಕ್ಕಿ ರಚನೆಯನ್ನು ಮಾಡ್ಬೇಕಂತಾರೆ ಇಲ್ಲಿ ಎಲೆಕ್ಟ್ರಾನ್ ಅಂತಾರೆ, ಇದಕ್ಕೆ ಏನು ಮಾಡಬೇಕು, ಮೈನಸ್ ಚಿಹ್ನೆನ ಹಾಕಬೇಕು. ನೆಕ್ಸ್ಟ್ ಏನದ ಅಂತಾರೆ ಚುಕ್ಕಿ ರಚನೆ ಮಾಡಬೇಕು. ಈಗ ಸೋಡಿಯಂ ಎಷ್ಟು ಎಲೆಕ್ಟ್ರಾನ್ ವರ್ಗಾವಣೆ ಮಾಡುತ್ತೆ, 1 ಪ್ಲಸ್ ಯಾರಿಗೆ, ಕ್ಲೋರಿನ್, ಇದಕ್ಕೆ ಏನದ ಅಂತ ಒಂದು ಎಲೆಕ್ಟ್ರಾನ್ ವರ್ಗಾವಣೆ ಮಾಡ್ಲತ್ತದ. ಎಷ್ಟಿದ್ದು, 7 ಇದ್ದು, ಅದಕ್ಕೆ 1 2 3 4 5 6 7, ಇದು ಒಂದು 8. 2 4 6 7, ಇದು ಒಂದು 8. ನೆಕ್ಸ್ಟ್ ಏನದ ಅಂತಾರೆ ಗಿವ್ಸ್ ರೆಸ್ಟು. ಗಿವ್ಸ್ ರೆಸ್ಟ್ ಏನದ ಅಂತಾರೆ ಇಲ್ಲಿ ಸೋಡಿಯಂ ಕ್ಲೋರೈಡ್ ಅಂದ್ರೆ Na plus. Next ಏನದ ಅಂತಾರೆ ಕ್ಲೋರಿನ್ Cl minus. ಎಲೆಕ್ಟ್ರಾನ್ಗಳು ಏನದಂತ ಒಂದು ಇಲ್ಲಿ ಪಡೆದುಕೊಳ್ತದ. 2 3 4 5 6 7, ಇದು ಒಂದು 8. ಇಷ್ಟೇನದ ಅಂತಾರೆ ಮಾಡಬೇಕು. ಇಷ್ಟೇನದ ಅಂತಾರೆ ಮಾಡಿದಾಗ ಅವಾಗ ಏನದ ಅಂತಾರೆ ನೀವು ಖಂಡಿತವಾಗಿ ಏನು ಮಾಡ್ಬೋದು ಅಂತಾರೆ 2 ಮಾರ್ಕ್ಸನ್ನು ಪಡೆದುಕೊಳ್ಬೋದು, ಪೂರ್ಣವಾಗಿರ್ತಕ್ಕಂಥ 2 ಅಂಕಗಳನ್ನು ಪಡೆದುಕೊಳ್ಬೋದು. ನೆಕ್ಸ್ಟ್ ಇನ್ನೊಂದು ಏನದ ಅಂತಾರೆ ಮ್ಯಾಗ್ನೀಸಿಯಂ ಕ್ಲೋರೈಡ್. ನೆಕ್ಸ್ಟ್ ಏನದ ಅಂತಾರೆ magnesium chloride MgCl2. MgCl2 ಉಂಟಾಗುವಿಕೆಯನ್ನು ಚುಕ್ಕಿ ರಚನೆ ಮೂಲಕ ಏನದ ಅಂತಾರೆ ತೋರಿಸಿ ಅಂಥೇಳಿ ಏನದ ಅಂತಾರೆ ಕೊಡ್ಬೋದು. ಅದಕ್ಕೆ ಏನದ ಅಂತಾರೆ ಈಗ ಮ್ಯಾಗ್ನೀಸಿಯಂ ಪರಮಾಣು ಸಂಖ್ಯೆ ಎಷ್ಟು, 12. ಇದನ್ನು ಕೂಡ KLMN ಕವಚದಾಗ ಹಂಚಿಕೆ ಮಾಡಬೇಕು.
ನೆಕ್ಸ್ಟ್ 2, ಆಮ್ಯಾಗ ಎಲ್ ಕವಚದಲ್ಲಿ ಎಷ್ಟು? 8, ಎನ್ ಇದು ಎಮ್ ಕವಚದಲ್ಲಿ ಎಷ್ಟು? 2. ಇದು ಅಷ್ಟಕ ರಚನೆ ಹೊಂದಬೇಕಂದ್ರೆ ಇನ್ನು ಎಷ್ಟು ಎಲೆಕ್ಟ್ರಾನ್ಗಳು ಬೇಕು? ಇದಕ್ಕೆ 6 ಎಲೆಕ್ಟ್ರಾನ್ಗಳು ಬೇಕು. ಆದರೆ 6 ಎಲೆಕ್ಟ್ರಾನ್ಗಳನ್ನು ಅದು ಪಡೆದುಕೊಳ್ಳಲು ಸಾಧ್ಯವಿಲ್ಲ. 2 ಎಲೆಕ್ಟ್ರಾನ್ಗಳನ್ನು ಮಾಡ್ತಂದ್ರೆ ಸುಲಭವಾಗಿ ವರ್ಗಾವಣೆ ಮಾಡ್ತದೆ. ನೆಕ್ಸ್ಟ್ ಕ್ಲೋರಿನ್ ಎಷ್ಟದ ಪರಮಾಣು ಸಂಖ್ಯೆ? 17. ಕೆ, ಎಲ್, ಎಮ್ ಮತ್ತು ಎನ್. ಕೆ ಕವಚದಲ್ಲಿ 2, ಎಲ್ ಕವಚದಲ್ಲಿ 8, ಎಮ್ ಕವಚದಲ್ಲಿ ಎಷ್ಟು? 1, ಸಾರಿ 7. ಅವಾಗ ಏನದ ಅಂತಾರೆ, ಈ ಒಂದು ಕ್ಲೋರಿನ್ ಏನು ಮಾಡ್ತದೆ ಅಂದ್ರೆ 7 ಎಲೆಕ್ಟ್ರಾನ್ಗಳನ್ನು ವರ್ಗಾವಣೆ ಮಾಡಲು ಸಾಧ್ಯವಿಲ್ಲ. ಅದೇನು ಮಾಡ್ತದೆ? ಒಂದು ಎಲೆಕ್ಟ್ರಾನನ್ನು ಪಡೆದುಕೊಳ್ತದೆ. ಅದನ್ನೇನು ಮಾಡ್ಬೇಕಂದ್ರೆ ಚುಕ್ಕಿ ರಚನೆ ಮೂಲಕ ಏನದ ಅಂತಾರೆ ತೋರಿಸ್ಬೇಕು. ಅವಾಗ ಏನದ ಅಂತಂದ್ರೆ ಮ್ಯಾಗ್ನೀಸಿಯಂ 2 8 2. ನೆಕ್ಸ್ಟ್ ಏನದ ಅಂತಾರೆ ಗಿವ್ಸ್ ರೆಸ್ಟು. ಈ ಒಂದು ಮ್ಯಾಗ್ನೀಸಿಯಂ ಏನು ಮಾಡ್ತದ? 2 ಎಲೆಕ್ಟ್ರಾನ್ಗಳನ್ನು ವರ್ಗಾವಣೆ ಮಾಡ್ಲತ್ತದ. ಅದಕ್ಕೆ ಏನದ ಅಂತಾರೆ ಎಷ್ಟು ಎಲೆಕ್ಟ್ರಾನ್ಗಳನ್ನು? 2 ಎಲೆಕ್ಟ್ರಾನ್ಗಳನ್ನು ವರ್ಗಾವಣೆ ಮಾಡ್ಲತ್ತದ. ಅದಕ್ಕೆ ಏನದ ಅಂತಾರೆ 2 ಬರಿಬೇಕು. ನೆಕ್ಸ್ಟ್ ಏನದ ಅಂತಾರೆ ಕ್ಲೋರಿನು 2 8 7. ಇದೇನು ಮಾಡ್ತದ? ಎಲೆಕ್ಟ್ರಾನನ್ನು ಪಡೆದುಕೊಳ್ತದ. ಎಷ್ಟು ಎಲೆಕ್ಟ್ರಾನ್ಗಳನ್ನು ಪಡೆದುಕೊಳ್ತದ? 2 ಎಲೆಕ್ಟ್ರಾನ್ಗಳನ್ನು ಪಡೆದುಕೊಳ್ತದ. ಆ 2 ಎಲೆಕ್ಟ್ರಾನ್ಗಳನ್ನು ಏನದ ಅಂತಾರೆ ಪಡೆದುಕೊಂಡಾಗ ಅವಾಗ ಏನದ ಅಂತಾರೆ ಅದು Cl 2 8 ಮತ್ತು 8 ಹೊಂದಿರತಕ್ಕಂಥದ್ದು. ಅವಾಗ ಏನದ ಅಂತಾರೆ ಇದನ್ನು ಏನು ಮಾಡ್ಬೇಕಂತಾರೆ ಈಗ ಚುಕ್ಕಿ ರಚನೆ ಮೂಲಕ ಏನದ ಅಂತಾರೆ ತೋರಿಸ್ಬೇಕು. ಆ ಚುಕ್ಕಿ ರಚನೆ ಮೂಲಕ ತೋರಿಸ್ಬೇಕಂತಾರೆ ಈಗ ಮ್ಯಾಗ್ನೀಸಿಯಂ ಎಷ್ಟು ಎಲೆಕ್ಟ್ರಾನ್ಗಳನ್ನು? 2 ಎಲೆಕ್ಟ್ರಾನ್ಗಳನ್ನು. ಅದಕ್ಕೆ ಏನು ಮಾಡ್ತದೆ ಅಂತಾರೆ ಆ ಒಂದು ಮ್ಯಾಗ್ನೀಸಿಯಂ ಏನು ಮಾಡ್ತದೆ? 2 ಕ್ಲೋರಿನ್ ಅಣುಗಳಿಗೆ, ಇಲ್ಲೊಂದು ಕ್ಲೋರಿನು ಇಲ್ಲೊಂದು ಕ್ಲೋರಿನ್, ಇದಕ್ಕೊಂದು ಎಲೆಕ್ಟ್ರಾನನ್ನು ವರ್ಗಾವಣೆ ಮಾಡ್ತದೆ, ಇದಕ್ಕೊಂದು ಎಲೆಕ್ಟ್ರಾನನ್ನು ವರ್ಗಾವಣೆ ಮಾಡ್ತದೆ. ಪರಮಾಣುವಿನ ಬೀಜ ಕೇಂದ್ರ ಅತ್ಯಂತ ಹೊರಕವಚದಲ್ಲಿ 7 ಎಲೆಕ್ಟ್ರಾನ್ಗಳಿದ್ದು 1 2 3 4 5 6, ಇದು ಒಂದು 7. ಇದ್ರೂ ಅತ್ಯಂತ ಹೊರಕವಚದಲ್ಲಿ 7 ಇದ್ದು 2 4, ಆಮ್ಯಾಗ ಇವು 6, ಇದು ಒಂದು 7. ಇಷ್ಟಾದ್ಮ್ಯಾಗ ನೆಕ್ಸ್ಟ್ ಏನದ ಅಂತಾರೆ gives raise to Mg 2+. Next ಏನದ ಅಂತಾರೆ ಕ್ಲೋರಿನ್ ಏನು ಮಾಡ್ತದ? ಇಲ್ಲಿ ಎಲೆಕ್ಟ್ರಾನ್ಗಳನ್ನು ಏನದ ಅಂತಾರೆ ಪಡೆದುಕೊಳ್ತದೆ. ಪಡೆದುಕೊಂಡಾಗ 2 4 6 1 7. ಎಷ್ಟು ಎಲೆಕ್ಟ್ರಾನ್ಗಳನ್ನು ಅದು ಪಡೆದುಕೊಳ್ತದೆ ಅಂತಾರೆ ಅದು ಎರಡು ಎಲೆಕ್ಟ್ರಾನ್ಗಳನ್ನು ಏನದ ಅಂತಾರೆ ಈ ಒಂದು ಕ್ಲೋರಿನ್ ಏನದ ಅಂತಾರೆ ಒಂದೊಂದು ಕ್ಲೋರಿನ್ಗೂ ಒಂದೊಂದು ಎಲೆಕ್ಟ್ರಾನನ್ನು ಈ ಒಂದು ಮ್ಯಾಗ್ನೀಷಿಯಮನ್ನು ನೀಡ್ತದೆ. ನೀಡಿದಾಗ ಅವಾಗ ಈ ಕ್ಲೋರಿನ್ ಅತ್ಯಂತ ಹೊರ ಕವಚದಲ್ಲಿ 8 ಎಲೆಕ್ಟ್ರಾನ್ಗಳು ಮತ್ತು ಈ ಒಂದು ಕ್ಲೋರಿನ್ ಅತ್ಯಂತ ಹೊರ ಕವಚದಲ್ಲಿ 8 ಎಲೆಕ್ಟ್ರಾನ್ಗಳನ್ನು ಹೊಂದಿರತಕ್ಕಂಥದ್ದು. ಅವಾಗ Mg2+ ಇದು ಏನದ ಅಂತಾರೆ Cl- ಇಷ್ಟು ಏನದ ಅಂತಾರೆ ಈ ಒಂದು ಚುಕ್ಕಿ ರಚನೆಯನ್ನು ಹೊಂದಿರತಕ್ಕಂಥದ್ದು. ಇಷ್ಟೇನದ ಅಂತಾರೆ ನೀವು ಮಾಡಿದ್ರಿ ಅಂತಾರೆ ಖಂಡಿತವಾಗಿ 2 ಮಾರ್ಕ್ಸ್ಗಳನ್ನು ನೀವು ಪಡೆದುಕೊಳ್ಳಬಹುದು. ಇದು ಏನದ ಅಂತಾರೆ ಮಾಡೋದೇನದ ಅಂತ ಅವಶ್ಯಕತೆ ಇಲ್ಲ, ಸುಮ್ಮನೆ ಏನದ ಅಂತಾರೆ ತಿಳಿಲ್ಲ ಅಂತ ಹೇಳಿ ಏನದ ಅಂತಾರೆ ಹೇಳಿರ್ತಕ್ಕಂಥದ್ದು. ಸೋಡಿಯಂ ಕ್ಲೋರೈಡು ಮತ್ತು ಮ್ಯಾಗ್ನೀಷಿಯಂ ಕ್ಲೋರೈಡ್ ಏನು ಮಾಡ್ಬೇಕಂದ್ರೆ ಇಷ್ಟೇ ಮಾಡಬೇಕು. ಇದು ಏನದ ಅಂತ ಫಸ್ಟ್ ಇಷ್ಟು ಮಾಡಬೇಕು, ಆಮೇಲೆ ಕ್ಲೋರಿನ್ದು ಇಷ್ಟು ಮಾಡಬೇಕು, ನೆಕ್ಸ್ಟ್ ಸೋಡಿಯಂ ಕ್ಲೋರೈಡ್ ಏನದ ಅಂತಾರೆ ಮತ್ತು ಮ್ಯಾಗ್ನೀಷಿಯಂ ಕ್ಲೋರೈಡ್ ಇಷ್ಟು ಏನದ ಅಂತಾರೆ ಇದ್ರದ್ದು ಚುಕ್ಕಿ ರಚನೆಯನ್ನು ಮಾಡಬೇಕು. ಈ 3 ಸ್ಟೆಪ್ಗಳನ್ನು ಮಾಡಿದ್ರಿ ಅಂತಾರೆ ಅವಾಗ ಏನದ ಅಂತ 2 ಅಂಕಗಳನ್ನು ಪಡೆದುಕೊಳ್ಳಬಹುದು. ಈಗ ಸೋಡಿಯಂ ಕ್ಲೋರೈಡ್ದಲ್ಲಿ ಧನ ಮತ್ತು ಋಣ ಅಯನಗಳು ಯಾವುವು ಅಂತ ಹೇಳಿ ಕೇಳ್ಬೋದು. ಸೋಡಿಯಂ ಕ್ಲೋರೈಡ್ದಲ್ಲಿ Na ಅಂದ್ರೆ ಸೋಡಿಯಂ ಧನ, ಕ್ಲೋರಿನ್ ಏನದ ಅಂತಾರೆ ಋಣ. ಹಾಗೆ ಏನದ ಅಂತಾರೆ ಮ್ಯಾಗ್ನೀಷಿಯಂ ಕ್ಲೋರೈಡ್ದಲ್ಲಿ ಮ್ಯಾಗ್ನೀಷಿಯಂ ಧನ ಮತ್ತು ಕ್ಲೋರಿನು ಋಣ. ಈ ರೀತಿ ಏನದ ಅಂತಾರೆ ಧನ ಮತ್ತು ಋಣ ಅಯನಗಳನ್ನು ಗುರುತಿಸಿ ಅಂತ ಹೇಳಿ ಕೂಡ ಏನದ ಅಂತಾರೆ ನಿಮ್ಗೆ ಒಂದು ಅಂಕಕ್ಕೆ ಏನದ ಅಂತಾರೆ ಕೇಳ್ಬೋದು. ಆದ್ದರಿಂದ ಈ ರೀತಿ ಏನದ ಅಂತಾರೆ ಚುಕ್ಕಿ ರಚನೆಯನ್ನು ಸೋಡಿಯಂ ಕ್ಲೋರೈಡು ಮತ್ತು ಮ್ಯಾಗ್ನೀಷಿಯಂ ಕ್ಲೋರೈಡ್ ಚುಕ್ಕಿ ರಚನೆಯನ್ನು ಸರಿಯಾಗಿ ಏನದ ಅಂತಾರೆ ಪ್ರಾಕ್ಟೀಸ್ ಮಾಡಿದಾಗ ನೀವು ಖಂಡಿತವಾಗಿ ಏನದ ಅಂತಾರೆ ಪೂರ್ಣಾಂಕಗಳನ್ನು ಪಡೆದುಕೊಳ್ಳಬಹುದು. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.